Hi friends, welcome to Kavya Nayana YouTube channel. ಬನ್ನಿ ಇವತ್ತು Sweet recipe murukku recipe ಮಾಡೋಣ. ನೋಡಿ, 2 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಸಣ್ಣ ರವೆ, 1 ಟೇಬಲ್ ಸ್ಪೂನು ಉಪ್ಪು, 1/4 ಕಪ್ಪು ಎಣ್ಣೆ, ಅಡುಗೆ ಎಣ್ಣೆ. ಇವಾಗ ಕಲಿಸ್ಕೊಳ್ಳೋಣ ಬನ್ನಿ. 2 ಕಪ್ಪು ಗೋಧಿ ಹಿಟ್ಟು ಹಾಕ್ತಿದ್ದೀನಿ, 1 ಕಪ್ ಹಾಕಿದ್ದೀನಿ. ಇವಾಗ ಇನ್ನೊಂದು ಕಪ್ಪು, ಟೋಟಲಾಗಿ 2 ಕಪ್ಪು ಗೋಧಿ ಹಿಟ್ಟು, ಅರ್ಧ ಕಪ್ಪು ಸಣ್ಣ ರವೆ ಅಂದರೆ ಉಪ್ಪಿಟ್ಟು ರವೆ. ಇವಾಗ 1 ಟೇಬಲ್ ಸ್ಪೂನ್ ಉಪ್ಪು ಹಾಕಿ ಕಲಿಸ್ಕೊಳ್ಳೋಣ. ಎಲ್ಲ ಹೊಂದ್ಕೋಬೇಕು ಹಿಟ್ಟು ಮತ್ತು ರವೆ. ಇವಾಗ ಇದಕ್ಕೆ 1/4 ಕಪ್ಪು ಅಡುಗೆ ಎಣ್ಣೆ ಹಾಕ್ಕೊಳ್ಳೋಣ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕಿದು, ಆ ಥರ ಕಲಸಿ ನೋಡಿ. ಚೆನ್ನಾಗಿ ಹಿಟ್ಟು ಮತ್ತು ಎಣ್ಣೆ ಮಿಶ್ರಣ ಆಗಬೇಕು. ಇದಕ್ಕೆ ಟೋಟಲಾಗಿ 1 ಕಪ್ಪಷ್ಟು ನೀರು ಬೇಕಾಗುತ್ತೆ. 2 ಕಪ್ ಗೋಧಿ ಹಿಟ್ಟಿಗೆ 1 ಕಪ್ಪು ನೀರು. ನೀವು ಯಾವ ಕಪ್ ಅಳತೆಯಲ್ಲಾದರೂ ತಗೊಳ್ಳಿ. ನೋಡಿ, ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇವಾಗ ಒಂದು ಉಳ್ಳಿ ಮಾಡಿ ಕೆಳಗಡೆನೆ ಲಟ್ಟಿಸ್ತೀನಿ ನೋಡಿ. ಈಗ ಹಿಟ್ಟೇನು ಹಚ್ಚಬೇಡಿ. 1 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡು ಲಟ್ಟಿಸಿ ನೋಡಿ. ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀನಿ ಉಳ್ಳಿಗೆ. ಇವಾಗ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿನೇ ಇರಲಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಬೇಕಿದು. ನೋಡಿ, ಸೈಡೆಲ್ಲ ಕಟ್ ಆದಂಗಾದ್ರೂ ಪರವಾಗಿಲ್ಲ, ಏನಾಗಲ್ಲ. ಕಟ್ ಮಾಡೋವಾಗ ತೆಗಿಬೇಕು. ನೋಡಿ, ಈ ಥರ ಲಟ್ಟಿಸ್ಕೊಳ್ಳೋಣ. ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳ್ಳೋಣ. ಮತ್ತು ಲಟ್ಟಿಸ್ಕೊಳಕ್ಕೆ ಬರಲಿಲ್ಲ ಅಂದರೆ ಹಿಟ್ಟು ತೆಳುವಾಗಿದೆ ಅಂತ ಅರ್ಥ. ಈ ಥರ ಗಟ್ಟಿ ಇದ್ದರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಲಟ್ಟಿಸ್ಕೊಳ್ಳಿ. ಶೇಪ್ ರೌಂಡೇ ಆಗಬೇಕಂತ ಏನಿಲ್ಲ, ಯಾವ ಥರ ಆದರೂ ಪರವಾಗಿಲ್ಲ. ನಾವು ಆಮೇಲೆ ಶೇಪು ಕರೆಕ್ಟಾಗಿ ಕಟ್ ಮಾಡ್ಕೋಬೋದು. ನೋಡು, ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಸೆಂಟ್ರಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಆ ಎಸಸ್ ಇದ್ರ ಮೇಲೆ ಹಾಕ್ಕೊತೀನಿ. ಈಗ ನೋಡಿ, ಇದ್ರ ಮೇಲೆ ಹಾಕ್ಕೊಂಡು ಈಗ ಕಟ್ ಮಾಡ್ಕೊತೀನಿ. ಸೈಡು ಸ್ವಲ್ಪ ಇದೆ, ಅದನ್ನು ತೆಗೆದುಬಿಡೋಣ. ಇವಾಗ ಆ ಕಡೆಯಿಂದ ಈ ಕಡೆವರೆಗೂ ಕಟ್ ಮಾಡ್ಕೊಂಡು ಬರೋಣ. ನಿಮಗೆ ಯಾವ ಸೈಜ್ ಬೇಕು, ಯಾವ ಆಕಾರ ಬೇಕು ಅದಕ್ಕೆ ಆ ಥರನೇ ಕಟ್ ಮಾಡ್ಕೊಳ್ಳಿ. ನಾನು ಉದ್ದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಮಾಡಿ. ಸೈಡು ಚಿಕ್ಕದಾದರೆ ಅದು ತೆಗೆದುಬಿಡಿ, ಕರೆಕ್ಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ಸೈಡಲ್ಲಿರೋದು ತೆಗೆದುಬಿಡ್ತೀನಿ. ಇವಾಗ ನೋಡಿ, ಎರಡು ಇದೆಯಲ್ಲ, ಅದನ್ನು ಓಪನ್ ಮಾಡ್ತೀನಿ. ನೋಡಿ ಈ ಥರ ಓಪನ್ ಮಾಡಿಕೊಂಡು ಬಿಡಿಸಿ ಇಟ್ಕೋಬೇಕು. ನೋಡಿ, ಈ ಥರ ಬಿಡಿಸಿದ್ದೀನಿ. ಇವಾಗ ಎಣ್ಣೆ ಕಾದಿದೆ ಅಂತ ನೋಡೋಣ ಬನ್ನಿ. ಇವಾಗ ಒಂದೊಂದೇ ಬಿಡೋಣ. ನೋಡಿ, ಸಣ್ಣ ಉರಿಲಿ ಇಡಬೇಕು. ಒಂದು 5 ನಿಮಿಷ ಬೇಕಾಗುತ್ತೆ ಒಂದು ಬ್ಯಾಚು ಕರಿಯಲು. ಟೋಟಲಾಗಿ ನಾಲ್ಕು ಉಳ್ಳೆ ಆಗವೆ ನಾವು. ನೋಡಿ, ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಸಣ್ಣ ಉರಿಲಿ ಫ್ರೈ ಮಾಡಬೇಕು. ನೋಡಿ, ಇವಾಗಿದು ಬೇಯ್ತಾ ಇರಲಿ ಎಣ್ಣೆಲಿ. ಇವಾಗ ಸಕ್ಕರೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಸಾರಿ, ಬೆಲ್ಲನ ಪಾಕ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, 1 ಕಪ್ಪು ಬೆಲ್ಲ ತಗೊಂಡಿದ್ದೀನಿ. 2 ಕಪ್ ಗೋಧಿ ಹಿಟ್ಟಿಗೆ 1.5 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಇದು ಗಟ್ಟಿ ಪಾಕ ಆಗಬೇಕು. ಯಾವ ಥರ ಅಂತ ನಿಮಗೆ ತೋರಿಸ್ಕೊಡ್ತೀನಿ ನಾನು. ನೋಡಿ, ಇವಾಗ ಒಲೆಯಲ್ಲಿ ಇಟ್ಬಿಟ್ಟು ಬೆಲ್ಲ ಎಲ್ಲ ಕರಗಿಸ್ಕೊಳ್ಳೋಣ. ಕರ್ಗೋವರೆಗೂ ಒಲೆನ ಸ್ವಲ್ಪ ಜೋರಾಗಿ ಇಡಿ. ಆಮೇಲೆ ಕರ್ಗಿದ ಮೇಲೆ ಸಣ್ಣ ಮಾಡಿ. ಇವಾಗ ನೋಡಿ, ಕುದಿಬೇಕಿದು. ನೋಡಿ, ಈ ಥರ ಬ್ರೌನ್ ಕಲರ್ ಆಗಿದೆ. ನಾನು ಕರ್ದಿರೋವೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಮುರಿದು ಕೂಡ ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ. ನಿಮಗೆ ಸೌಂಡು ಕೇಳಿಸ್ತಾ ಇದೆ ಅನ್ಕೊತೀನಿ. ನೋಡಿ, ಈ ಥರ ಎಣ್ಣೆಲಿ ಫ್ರೈ ಮಾಡಬೇಕು. ಇವಾಗ ನೋಡಿ, ಪಾಕ ಕುದೀತಾ ಐತೆ. ಪಾಕ ಇದಕ್ಕೆ ಗಟ್ಟಿ ಪಾಕ ಬೇಕು. ಗಟ್ಟಿ ಅಂದರೆ ತುಂಬ ಗಟ್ಟಿ ಬೇಡ, ಸ್ವಲ್ಪ ಎಳೆ ಪಾಕದಂತೆ, ಎಳೆ ಪಾಕಕ್ಕಿಂತ ಇನ್ನೊಂದು ಸ್ವಲ್ಪ ಗಟ್ಟಿ. ನೋಡಿ, ಇನ್ನೂ ಕುದೀತೈತೆ ಪಾಕ. ಬೊಟ್ಲಲ್ಲಿ ನೀರಿಟ್ಕೊಂಡು ಚೆಕ್ ಮಾಡ್ಕೋಬೇಕು ಅವಾಗವಾಗ. ಗಟ್ಟಿ ಪಾಕ ಅಂದರೆ ಅದು ಉಂಡೆ ಮಾಡಿದ ತಕ್ಷಣ ಕಲ್ಲು ಥರ ಸೌಂಡ್ ಬರುತ್ತಲ್ಲ, ಆ ಪಾಕ ಬೇಡ. ಅದಕ್ಕಿಂತ ಒಂದು ಸ್ವಲ್ಪ ಎಳೆ ಪಾಕ. ನೋಡಿ, ಬಟ್ಲಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಅದು ಗುಂಡಗಾಗ್ತೈತೆ ನೋಡಿ, ಆದರೆ ಸ್ವಲ್ಪ ಎಳೆ ಇದೆ. ಹಾಂ, ಹಿಂಗಿರಬೇಕು. ಇವಾಗ ಅವನ್ನೆಲ್ಲನೂ ಸ್ವೀಟು ಮುರುಕುಗಳನ್ನ ಒಲೆ ಆಫ್ ಮಾಡಿಬಿಟ್ಟು ಪಾತ್ರೆಗೆ ಹಾಕ್ಕೊಂಡು ನೋಡಿ ಕಲಿಸ್ಕೊಳ್ಳೋಣ ಚೆನ್ನಾಗಿ. ಬಿಸಿ ಇರುತ್ತೆ ಪಾತ್ರೆ, ಹುಷಾರು. ಆದಷ್ಟು ದೊಡ್ಡ ಪಾತ್ರೆನೇ ಇಡಿ. ನೋಡಿ, ಮೇಲಿಂದ ಕೆಳಗೆ, ಕೆಳಗಿಂದ ಮೇಲೆ ಈ ಥರ ತಿರುವು ಹಾಕ್ತಾ ಇರಬೇಕು. ಪಾಕ ಎಲ್ಲದಕ್ಕೂ ಅಂಟಬೇಕು. ನೋಡಿ, ನಾನು ಕೆಳಗಡೆ ಇಳಿಸಿದ್ದೀನಿ, ಒಂದು 2 ನಿಮಿಷ ಬಿಟ್ಟಿದ್ದೀನಿ. ನೋಡಿ, ಎಲ್ಲ ಪಾಕ ಎಲ್ಲ ಹೀರ್ಕೊಂಡೈತೆ. ನೋಡಿ, ಎಷ್ಟು ಉದುರುದ್ರಾಗಿ ಪಾಕ ಎಲ್ಲದಕ್ಕೂ ಹತ್ತೈತೆ. ನೀವು ಆ ಥರ ನೋಡಿ, ಈ ಥರ ಮಾಡಿ.
ಇನ್ನೊಂದು 5 ನಿಮಿಷ ಇಡೋಣ ಆಚೆ ಕಡೆ. ಇಟ್ಟರೆ ಡ್ರೈ ಆಗಿ ಸಕ್ಕರೆ ಎಲ್ಲ ಅಥವಾ ನೀವು ಬೆಲ್ಲ ಆದರೂ ಹಾಕ್ಬೋದು. ನೋಡಿ ಸ್ವೀಟು ಎಲ್ಲದಕ್ಕೂ ಹತ್ತೈತೆ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ನಾನು ಆಲ್ರೆಡಿ 2 ಸತಿ ಮಾಡಿದ್ದೀನಿ, ಇವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮನೇಲಿ ಮಕ್ಕಳಿಗೆ ಮಾಡಿಕೊಡಿ, ಮತ್ತೆ ಮತ್ತೆ ಮಾಡಬೇಕನ್ಸುತ್ತೆ. ಮಕ್ಕಳು ಕೇಳಿ ಕೇಳಿ ಮಾಡಿಸ್ಕೊತಾರೆ. ಮಕ್ಕಳಿಗೆ ಆಚೆ ಕಡೆಯಿಂದ ಬೇರೆ ಏನು ತರಕ್ಕೆ ಹೋಗಬೇಡಿ, ಆದಷ್ಟು ಮನೇಲೇ ಟ್ರೈ ಮಾಡಿ. ನೋಡಿ ಎಷ್ಟು ಸಣ್ಣ ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ ನೋಡಿ. ತೋರಿಸ್ತಾ ಇದ್ದೀನಿ ನಿಮಗೆ, ಸಖತ್ತಾಗಿ ಬಂದಿದೆ. ನಮ್ಮ ಚಾನಲ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಮಸ್ತೆ.